ಓಂ ಶಾಂತಿ. ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆತ್ಮೀಯ ಅಭಿಮಾನಿಯಾಗಿ ನಾನು ಆತ್ಮ ಆಗಿದ್ದೇನೆ, ಶರೀರ ಅಲ್ಲ. ಇದು ಮೊದಲ ಪಾಠ ಆಗಿದೆ. ಇದೇ ಪಾಠವನ್ನು ಎಲ್ಲರಿಗೂ ಚೆನ್ನಾಗಿ ಓದಿಸಿ. ಆತ್ಮೀಯ ಅಭಿಮಾನಿಯಾಗಿ ನಾನು ಆತ್ಮ ಆಗಿದ್ದೇನೆ, ಶರೀರ ಅಲ್ಲ. ಇದು ಮೊದಲ ಪಾಠ ಆಗಿದೆ. ಇದೇ ಪಾಠವನ್ನು ಎಲ್ಲರಿಗೂ ಚೆನ್ನಾಗಿ ಓದಿಸಿ. ಪ್ರಶ್ನೆ: ಜ್ಞಾನವನ್ನು ತಿಳಿಸುವ ವಿಧಾನವೇನು? ಯಾವ ವಿಧಿಯಿಂದ ಜ್ಞಾನವನ್ನು ತಿಳಿಸಬೇಕು? ಜ್ಞಾನವನ್ನು ತಿಳಿಸುವ ವಿಧಾನವೇನು? ಯಾವ ವಿಧಿಯಿಂದ ಜ್ಞಾನವನ್ನು ತಿಳಿಸಬೇಕು? ಉತ್ತರ: ಜ್ಞಾನದ ವಿಚಾರಗಳನ್ನು ಬಹಳ ಖುಷಿ ಖುಷಿಯಿಂದ ತಿಳಿಸಿ, ಅನಿವಾರ್ಯತೆಯಿಂದ ಅಲ್ಲ. ಪರಸ್ಪರದಲ್ಲಿ ಕುಳಿತು ನೀವು ಜ್ಞಾನದ ಚರ್ಚೆ ಮಾಡಿ. ಜ್ಞಾನದ ಮನನ ಚಿಂತನೆ ಮಾಡಿದ ನಂತರ ಯಾರಿಗಾದರೂ ತಿಳಿಸಿ. ತನ್ನನ್ನು ಆತ್ಮನೆಂದು ತಿಳಿದು ನಂತರ ಆತ್ಮಕ್ಕೆ ತಿಳಿಸಿಕೊಟ್ಟಾಗ ಕೇಳುವವರಿಗೂ ಸಹ ಖುಷಿಯಾಗುತ್ತದೆ.
ಓಂ ಶಾಂತಿ. ಆತ್ಮ ಅಭಿಮಾನಿ ಅಥವಾ ದೇಹಿ ಅಭಿಮಾನಿಯಾಗಿ ಕುಳಿತುಕೊಳ್ಳಿ ಎಂದು ತಂದೆ ಹೇಳುತ್ತಾರೆ. ಏಕೆಂದರೆ ಆತ್ಮದಲ್ಲೇ ಒಳ್ಳೆಯ ಅಥವಾ ಕೆಟ್ಟ ಸಂಸ್ಕಾರ ತುಂಬಿರುತ್ತದೆ. ಆತ್ಮದ ಮೇಲೆ ಎಲ್ಲವೂ ಆಧಾರಿತವಾಗಿರುತ್ತದೆ. ಆತ್ಮನಿಗಷ್ಟೇ ಪತಿತ ಎನ್ನಲಾಗುತ್ತದೆ. ಪತಿತ ಆತ್ಮ ಎಂದು ಹೇಳಿದಾಗ ಖಂಡಿತ ಜೀವಾತ್ಮನೇ ಆಗಿರಬೇಕು. ಆತ್ಮ ಶರೀರದ ಜೊತೆಯಲ್ಲಿಯೇ ಇರುತ್ತದೆ. ಮೊಟ್ಟ ಮೊದಲ ವಿಚಾರ ಹೇಳುತ್ತಾರೆ, ಆತ್ಮ ಆಗಿದ್ದು ಕುಳಿತುಕೊಳ್ಳಿ. ಆತ್ಮಕ್ಕೆ ಶರೀರ ಇಲ್ಲ. ಆತ್ಮ ಎಂದು ತಿಳಿದು ಕುಳಿತುಕೊಳ್ಳಿ. ಆತ್ಮವೇ ಈ ಇಂದ್ರಿಯಗಳನ್ನು ನಡೆಸುತ್ತದೆ. ಪದೇ ಪದೇ ತನ್ನನ್ನು ಆತ್ಮನೆಂದು ತಿಳಿಯುವುದರಿಂದ ಪರಮಾತ್ಮನ ನೆನಪು ಬರುತ್ತದೆ. ಒಂದು ವೇಳೆ ದೇಹ ನೆನಪಿಗೆ ಬಂದಿತೆಂದರೆ ದೇಹದ ತಂದೆ ನೆನಪಿಗೆ ಬರುತ್ತಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ಆತ್ಮ ಅಭಿಮಾನಿಯಾಗಿ. ತಂದೆ ಓದಿಸುತ್ತಿದ್ದಾರೆ. ಇದು ಮೊದಲ ಪಾಠ ಆಗಿದೆ. ನೀವು ಆತ್ಮ ಅವಿನಾಶಿಯಾಗಿದ್ದೀರಿ, ಶರೀರ ವಿನಾಶಿಯಾಗಿದೆ. ನಾವು ಆತ್ಮ ಆಗಿದ್ದೇವೆ ಎಂಬ ಈ ಶಬ್ದ ಮೊದಲು ನೆನಪು ಮಾಡಿಕೊಳ್ಳುವುದಿಲ್ಲವೆಂದರೆ ಅಪಕ್ವ ಆಗುತ್ತಾರೆ. ನಾನು ಆತ್ಮ ಆಗಿದ್ದೇನೆ, ಶರೀರ ಅಲ್ಲ. ತಂದೆ ಈ ಶಬ್ದವನ್ನು ಈ ಸಮಯದಲ್ಲಿ ಓದಿಸುತ್ತಾರೆ. ಮೊದಲು ಯಾರೊಬ್ಬರೂ ಓದಿಸಿರಲಿಲ್ಲ. ತಂದೆ ಬಂದಿರುವುದೇ ಆತ್ಮಾಭಿಮಾನಿಯನ್ನಾಗಿ ಮಾಡಿ ಜ್ಞಾನವನ್ನು ಕೊಡಲು. ಮೊದಲು ಜ್ಞಾನವನ್ನು ಕೊಡುತ್ತಾರೆ.
ಹೇ ಆತ್ಮ, ನೀವು ಪತಿತರಾಗಿದ್ದೀರಿ, ಏಕೆಂದರೆ ಇದು ಹಳೆಯ ಶರೀರವೇ ಆಗಿದೆ. ಪ್ರದರ್ಶಿನಿಯಲ್ಲಿ ನೀವು ಮಕ್ಕಳು ಅನೇಕರಿಗೆ ತಿಳಿಸುತ್ತೀರಿ, ಪ್ರಶ್ನೋತ್ತರ ಕೇಳುತ್ತಾರೆ. ಅಂದ ಮೇಲೆ ಹಗಲಿನ ಸಮಯದಲ್ಲಿ ವಿಶ್ರಾಂತಿ ಸಿಗುತ್ತದೆ. ಆ ಸಮಯದಲ್ಲಿ ಪರಸ್ಪರ ಸೇರಬೇಕು. ಯಾರು ಯಾವ ಯಾವ ಪ್ರಶ್ನೆಯನ್ನು ಕೇಳಿದರು, ನಾವೇನು ತಿಳಿಸಿಕೊಟ್ಟೆವು ಎಂದು ಸಮಾಚಾರ ಕೇಳಬೇಕು. ನಂತರ ಅವರಿಗೆ ತಿಳಿಸಬೇಕು. ಅನಂತರ ಅದರ ಬಗ್ಗೆ ಈ ರೀತಿಯಲ್ಲ, ಈ ರೀತಿ ತಿಳಿಸಬೇಕು. ಎಲ್ಲರಿಗೂ ತಿಳಿಸುವ ಯುಕ್ತಿ ಒಂದೇ ಆಗಿರುವುದಿಲ್ಲ. ಮುಖ್ಯ ವಿಚಾರ ತನ್ನನ್ನು ಆತ್ಮನೆಂದು ತಿಳಿಯುತ್ತೀರೋ ಅಥವಾ ದೇಹವೆಂದೋ? ಖಂಡಿತ ಎಲ್ಲರಿಗೂ ಇಬ್ಬರು ತಂದೆ ಇದ್ದಾರೆ. ಯಾರೆಲ್ಲ ದೇಹಧಾರಿ ಇದ್ದಾರೆ ಅವರ ಲೌಕಿಕ ತಂದೆನೂ ಇದ್ದಾರೆ, ಪಾರಲೌಕಿಕನೂ ಇದ್ದಾರೆ. ಶಾರೀರಿಕ ತಂದೆ ಅಂತೂ ಕಾಮನ್ ಆಗಿದ್ದಾರೆ. ಇಲ್ಲಿ ನಿಮಗೆ ವಿಶ್ವಪಿತ ತಂದೆ ಸಿಕ್ಕಿದ್ದಾರೆ. ಅವರು ನಾವಾತ್ಮಗಳಿಗೆ ತಿಳಿಸುತ್ತಾರೆ. ಅವರೊಬ್ಬರೇ ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಗುರುವೂ ಆಗಿದ್ದಾರೆ. ಇದನ್ನು ಪರಿಪಕ್ವ ಮಾಡಿಬಿಡಬೇಕು. ನೀವು ಯಾರಿಗಾದರೂ ತಿಳಿಸಿಕೊಟ್ಟಾಗ ನಿಮ್ಮ ಬಳಿ ಯಾರ್ಯಾರು ಯಾವ ಪ್ರಶ್ನೆ ಕೇಳುತ್ತಾರೆ, ಪರಸ್ಪರ ಅದರ ಬಗ್ಗೆ ಕುಳಿತು ಚರ್ಚೆ ಮಾಡಬೇಕು. ಯಾರು ಬುದ್ಧಿವಂತರಾಗಿರುತ್ತಾರೆಯೋ ಅವರೂ ಸಹ ಕುಳಿತುಕೊಳ್ಳಬೇಕು. ಹಗಲಿನ ಸಮಯ ನಿಮಗೆ ಸಮಯ ಸಿಗುತ್ತದೆ. ಊಟ ಮಾಡಿಬಿಡುತ್ತೇವೆ, ಆದ್ದರಿಂದ ನಿದ್ದೆಯ ನಶೆ ಬಂತು ಎಂದಲ್ಲ. ಯಾರು ಹೆಚ್ಚು ಊಟ ಮಾಡುತ್ತಾರೆ ಅವರಿಗೆ ನಿದ್ದೆಯ ಆಲಸ್ಯ ಬರುತ್ತದೆ. ದಿನದ ಸಮಯದಲ್ಲಿ ಇಂಥವರು ಇದನ್ನು ಕೇಳಿದರು, ನಾವು ಈ ಪ್ರತ್ಯುತ್ತರ ಕೊಟ್ಟೆವು ಎಂದು ಕ್ಲಾಸ್ ಮಾಡಬೇಕು. ಪ್ರಶ್ನೆಯನ್ನಂತೂ ಭಿನ್ನ ಭಿನ್ನವಾಗಿ ಕೇಳುತ್ತಾರೆ, ಅದರ ಪ್ರತ್ಯುತ್ತರ ಸಹ ರಿಯಲ್ ಆಗಿರಬೇಕು. ಅವರನ್ನು ಆಕರ್ಷಣೆಯಲ್ಲಿ ತಂದಿದ್ದೀವಾ, ತೃಪ್ತಿಯಾಗಿದ್ದಾರೆಯೇ ಎಂದು ನೋಡಬೇಕು. ಇಲ್ಲವೆಂದರೆ ಪುನಃ ಕರೆಕ್ಷನ್ ಮಾಡಬೇಕು. ಯಾರು ಬುದ್ಧಿವಂತರಾಗಿದ್ದಾರೆ ಅವರೂ ಸಹ ಕುಳಿತುಕೊಳ್ಳಬೇಕು. ಊಟ ಮಾಡಿದೆವು, ಬೇಗನೆ ನಿದ್ದೆ ಬಂತು ಎಂದಲ್ಲ. ದೇವತೆಗಳು ಬಹಳ ಕಡಿಮೆ ಊಟ ಮಾಡುತ್ತಾರೆ, ಏಕೆಂದರೆ ಖುಷಿ ಇದೆ ಅಲ್ಲವೇ? ಆದ್ದರಿಂದ ಖುಷಿಯಂತಹ ಪೌಷ್ಟಿಕ ಆಹಾರ ಇಲ್ಲ ಎನ್ನುತ್ತಾರೆ. ನೀವು ಮಕ್ಕಳಿಗೆ ಅಪಾರ ಖುಷಿಯಾಗಬೇಕು. ಬ್ರಾಹ್ಮಣ ಆಗುವುದರಲ್ಲಿ ಬಹಳ ಖುಷಿ ಇದೆ. ಯಾವಾಗ ಅವರಿಗೆ ಖುಷಿ ಸಿಗುತ್ತದೆ ಆಗ ಬ್ರಾಹ್ಮಣರಾಗುತ್ತಾರೆ. ದೇವತೆಗಳಿಗೆ ಖುಷಿ ಇದೆ ಅಲ್ಲವೇ? ಏಕೆಂದರೆ ಅವರ ಬಳಿ ಧನ, ಮಹಲ್ ಇತ್ಯಾದಿ ಎಲ್ಲವೂ ಇದೆ. ಅಂದ ಮೇಲೆ ಅವರುಗಳಿಗೆ ಖುಷಿಯೇ ಬೇಕಾದಷ್ಟು ಇದೆ. ಖುಷಿಯಲ್ಲಿ ಆಹಾರವನ್ನು ಸಹ ಬಹಳ ಕಡಿಮೆ ಹಗುರವಾಗಿ ತಿನ್ನುತ್ತಾರೆ. ಇದು ಸಹ ಒಂದು ನಿಯಮವಾಗಿದೆ.
ಜಾಸ್ತಿ ತಿನ್ನುವವರಿಗೆ ಜಾಸ್ತಿ ನಿದ್ದೆ ಬರುತ್ತದೆ. ಯಾರಿಗೆ ನಿದ್ದೆಯ ನಶೆ ಇರುತ್ತದೆ ಅವರು ಯಾರಿಗೂ ತಿಳಿಸುವುದಕ್ಕೂ ಸಾಧ್ಯವಿಲ್ಲ, ಅನಿವಾರ್ಯ ಇದ್ದಂತೆ. ಈ ಜ್ಞಾನದ ವಿಚಾರಗಳನ್ನು ಬಹಳ ಖುಷಿಯಿಂದ ಕೇಳಬೇಕು, ತಿಳಿಸಬೇಕು. ತಿಳಿಸುವುದರಲ್ಲಿಯೂ ಸಹಜವಾಗುತ್ತದೆ. ಮೂಲ ವಿಚಾರ ತಂದೆಯ ಪರಿಚಯ ಕೊಡುವುದಾಗಿದೆ. ಬ್ರಹ್ಮನನ್ನಂತೂ ಯಾರೂ ತಿಳಿದಿಲ್ಲ. ಪ್ರಜಾಪಿತ ಬ್ರಹ್ಮ ಇದ್ದಾರೆ, ಸಾಕಷ್ಟು ಮಂದಿ ಪ್ರಜೆ ಇದ್ದಾರೆ. ಇವರು ಪ್ರಜಾಪಿತ ಬ್ರಹ್ಮ ಹೇಗೆ ಆದರು? ಇದರ ಬಗ್ಗೆ ಬಹಳ ಚೆನ್ನಾಗಿ ತಿಳಿಸಬೇಕು. ತಂದೆ ತಿಳಿಸಿದ್ದಾರೆ, ಇವರ ಬಹಳ ಜನ್ಮಗಳ ಅಂತ್ಯದ್ದು ಸಹ ಅಂತ್ಯದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿ ನಾನು ಪ್ರವೇಶ ಮಾಡುತ್ತೇನೆ. ಇಲ್ಲವೆಂದರೆ ರಥ ಎಲ್ಲಿಂದ ಬರಬೇಕು? ಶಿವಬಾಬರವರದ್ದೇ ರಥದ ಗಾಯನವಿದೆ. ರಥದಲ್ಲಿ ಹೇಗೆ ಬರುತ್ತಾರೆ? ಅದರಲ್ಲಿ ತಬ್ಬಿಬ್ಬಾಗುತ್ತಾರೆ. ರಥ ಅಂತೂ ಖಂಡಿತ ಬೇಕು. ಶ್ರೀಕೃಷ್ಣನಂತೂ ಆಗಿರಲು ಸಾಧ್ಯವಿಲ್ಲ. ಅಂದ ಮೇಲೆ ಖಂಡಿತ ಬ್ರಹ್ಮನ ಮೂಲಕ ತಿಳಿಸಿಕೊಡುತ್ತಾರೆ. ಮೇಲಿನಿಂದಂತೂ ಮಾತನಾಡುವುದಿಲ್ಲ. ಬ್ರಹ್ಮ ಎಲ್ಲಿಂದ ಬಂದರು? ತಂದೆ ತಿಳಿಸಿದ್ದಾರೆ, ನಾನು ಇವರಲ್ಲಿ ಪ್ರವೇಶ ಮಾಡುತ್ತೇನೆ. ಇವರು ಪೂರ್ಣ ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಂಡಿದ್ದಾರೆ. ಸ್ವಯಂ ಇವರು ತಿಳಿದಿಲ್ಲ, ನಾನು ತಿಳಿಸುತ್ತೇನೆ. ಶ್ರೀಕೃಷ್ಣನಿಗಂತೂ ರಥದ ಅವಶ್ಯಕತೆಯೇ ಇಲ್ಲ. ಶ್ರೀಕೃಷ್ಣ ಎನ್ನುವುದರಿಂದ ನಂತರಂತೂ ಭಗೀರಥ ಮರೆಯಾಗಿ ಹೋಗುತ್ತದೆ. ಶ್ರೀಕೃಷ್ಣನಿಗೆ ಭಗೀರಥ ಎನ್ನುವುದಿಲ್ಲ. ಅವರದ್ದಂತೂ ಮೊದಲ ಜನ್ಮ ರಾಜಕುಮಾರನದ್ದಾಗಿದೆ. ಅಂದ ಮೇಲೆ ಮಕ್ಕಳು ಅಂತರಾಳದಲ್ಲಿ ವಿಚಾರಸಾಗರ ಮಂಥನ ಮಾಡಬೇಕು. ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಶಾಸ್ತ್ರಗಳಲ್ಲಿ ಯಾವ ವಿಚಾರಗಳನ್ನು ಬರೆದಿಟ್ಟಿದ್ದಾರೆ ಆ ವಿಚಾರವಂತೂ ಇಲ್ಲ. ಉಳಿದಂತೆ ಇದಂತೂ ಸರಿಯಿದೆ. ವಿಚಾರ ಸಾಗರ ಮಂಥನ ಮಾಡಿರುವ ಕಳಶ ಲಕ್ಷ್ಮಿಗೆ ಕೊಟ್ಟಿದ್ದಾರೆ. ಅವರು ನಂತರ ಅನ್ಯರಿಗೆ ಅಮೃತವನ್ನು ಕುಡಿಸಿದರು. ಆಗ ಸ್ವರ್ಗದ ದ್ವಾರ ತೆರೆಯಿತು. ಆದರೆ ಪರಮಪಿತ ಪರಮಾತ್ಮನಿಗಂತೂ ವಿಚಾರಸಾಗರ ಮಂಥನ ಮಾಡುವ ಅವಶ್ಯಕತೆಯೇ ಇಲ್ಲ. ಅವರಂತೂ ಬೀಜರೂಪನಾಗಿದ್ದಾರೆ. ಅವರಲ್ಲಿ ಜ್ಞಾನ ಇದೆ. ಅವರೇ ತಿಳಿದಿದ್ದಾರೆ. ನೀವು ಸಹ ತಿಳಿದಿದ್ದೀರಿ. ಖಂಡಿತ ಈಗ ಇದನ್ನು ಚೆನ್ನಾಗಿ ತಿಳಿಸಬೇಕು. ತಿಳಿಸದ ಹೊರತು ದೇವತಾ ಪದವಿಯನ್ನು ಹೇಗೆ ಪಡೆಯುವರು? ಆತ್ಮಗಳಿಗೆ ರಿಫ್ರೆಶ್ ಮಾಡಲು ತಂದೆ ತಿಳಿಸುತ್ತಾರೆ. ಉಳಿದವರಂತೂ ಏನನ್ನೂ ತಿಳಿದಿಲ್ಲ. ತಂದೆ ಬಂದು ತಿಳಿಸುತ್ತಾರೆ, ಈಗ ನಿಮ್ಮ ಭಕ್ತಿ ಮಾರ್ಗದ ಹಗ್ಗ ಬಿಟ್ಟು ಹೋಗಿದೆ, ಈಗ ಜ್ಞಾನ ಮಾರ್ಗದಲ್ಲಿ ಹೋಗಿದ್ದೇವೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಯಾವ ಜ್ಞಾನವನ್ನು ಕೊಡುತ್ತೇನೆ ಅದು ಪ್ರಾಯಲೋಪವಾಗುತ್ತದೆ.
ಒಬ್ಬರು ನಿರಾಕಾರನಾಗಿದ್ದಾರೆ, ಮತ್ತೊಬ್ಬರು ಸಾಕಾರ ತಂದೆಯಾಗಿದ್ದಾರೆ. ಬಹಳ ಚೆನ್ನಾಗಿ ತಿಳಿಸಿಕೊಡಲಾಗುತ್ತದೆ. ಆದರೆ ಮಾಯೆ ಯಾವ ರೀತಿ ಇದೆ ಎಂದರೆ ಪ್ರಯತ್ನಪಟ್ಟು ಕೊಳಕಿಗೆ ತೆಗೆದುಕೊಂಡು ಹೋಗುತ್ತದೆ, ಪತಿತರಾಗುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ಕಾಮಚಿತೆಯ ಮೇಲೆ ಏರಿ ಒಂದೇ ಬಾರಿಗೆ ಸ್ಮಶಾನಕ್ಕೆ ಬಂದು ಬಿಟ್ಟಿದ್ದೀರಿ. ನಂತರ ಖಂಡಿತ ಇಲ್ಲಿಯೇ ಪರಿಸ್ಥಾನ ಇರುತ್ತದೆ. ಅರ್ಧ ಕಲ್ಪ ಪರಿಸ್ಥಾನ ನಡೆಯುತ್ತದೆ, ನಂತರ ಅರ್ಧ ಕಲ್ಪ ಕಬ್ರಸ್ತಾನ್ ನಡೆಯುತ್ತದೆ. ಈಗ ಎಲ್ಲರೂ ಸ್ಮಶಾನಕ್ಕೆ ದಾಖಲಾಗುವವರಿದ್ದಾರೆ. ಏಣಿಯ ಚಿತ್ರದ ಮೇಲೆ ಚೆನ್ನಾಗಿ ತಿಳಿಸಿಕೊಡುತ್ತೀರಿ. ಇದು ಪತಿತ ರಾಜ್ಯವೇ ಆಗಿದೆ, ಖಂಡಿತ ಇದರ ವಿನಾಶ ಆಗಬೇಕು. ಈ ಭೂಮಿಯಲ್ಲಿ ಈಗ ಸ್ಮಶಾನವಿದೆ. ನಂತರ ಇದೇ ಭೂಮಿ ಪರಿವರ್ತನೆ ಆಗುತ್ತದೆ. ಅಂದರೆ ಕಬ್ಬಿಣ ಯುಗದಿಂದ ಸ್ವರ್ಣಿಮ ಜಗತ್ತು ಆಗುತ್ತದೆ. ನಂತರ ಎರಡೂ ಕಲೆ ಕಡಿಮೆ ಆಗುತ್ತದೆ. ತತ್ವಗಳದ್ದು ಸಹ ಕಲೆ ಕಡಿಮೆ ಆಗುತ್ತಾ ಹೋಗುತ್ತದೆ. ಆಗ ನಂತರ ಕೆರಳಿಸುತ್ತದೆ. ನೀವೆಲ್ಲರೂ ಒಳ್ಳೆಯ ರೀತಿಯಲ್ಲಿ ತಿಳಿಸುತ್ತೀರಿ. ಒಂದು ವೇಳೆ ತಿಳಿಸುವುದಿಲ್ಲವೆಂದರೆ ಕವಡೆಯಂತಿದ್ದಾರೆ, ಯಾವುದೇ ಬೆಲೆ ಇಲ್ಲ. ಈ ಬೆಲೆಯನ್ನಂತೂ ತಂದೆ ತಿಳಿಸುತ್ತಾರೆ. ವಜ್ರ ಸಮಾನ ಜನ್ಮ ಎಂದು ಗಾಯನ ಮಾಡಲಾಗುತ್ತದೆ. ನೀವು ಸಹ ಮೊದಲು ತಂದೆಯನ್ನು ತಿಳಿದುಕೊಂಡಿರಲಿಲ್ಲ. ನೀವು ಕವಡೆಯಂತಿದ್ದೀರಿ. ಈಗ ತಂದೆ ಬಂದು ವಜ್ರ ಸಮಾನ ಮಾಡುತ್ತಾರೆ. ತಂದೆಯಿಂದಲೇ ವಜ್ರ ಸಮಾನ ಜನ್ಮ ಸಿಗುತ್ತದೆ. ನಂತರ ಕವಡೆಯಂತೆ ಏಕೆ ಆಗುತ್ತೀರಿ? ನೀವು ಈಶ್ವರೀಯ ಸಂತಾನರಾಗಿದ್ದೀರಲ್ಲವೇ? ಆತ್ಮಗಳು ಪರಮಾತ್ಮ ಬಹಳ ಕಾಲ ಅಗಲಿದ್ದರು ಎಂಬ ಗಾಯನವೂ ಇದೆ. ಯಾವಾಗ ಅಲ್ಲಿ ಶಾಂತಿಧಾಮದಲ್ಲಿ ಇರುತ್ತೀರಿ, ಆಗ ಆ ಮಿಲನದಲ್ಲಿ ಯಾವುದೇ ಲಾಭ ಆಗುವುದಿಲ್ಲ. ಅದಂತೂ ಕೇವಲ ಪವಿತ್ರತೆ ಹಾಗೂ ಶಾಂತಿಯ ಸ್ಥಾನ ಆಗಿದೆ. ಇಲ್ಲಂತೂ ನೀವು ಜೀವಾತ್ಮಗಳಿದ್ದೀರಿ ಹಾಗೂ ಪರಮಾತ್ಮ ತಂದೆ ಅವರಿಗೆ ತನ್ನ ಶರೀರ ಇಲ್ಲ. ಅವರು ಶರೀರವನ್ನು ಧಾರಣೆ ಮಾಡಿಕೊಂಡು ನೀವು ಮಕ್ಕಳಿಗೆ ಓದಿಸುತ್ತಾರೆ. ನೀವು ತಂದೆಯನ್ನು ತಿಳಿಯುತ್ತೀರಿ ಹಾಗೂ ಬಾಬಾ ಎಂದು ಹೇಳುತ್ತೀರಿ. ತಂದೆ ಓ ಮಕ್ಕಳೇ ಎಂದು ಹೇಳುತ್ತಾರೆ. ಲೌಕಿಕ ತಂದೆನೋ ಹೇ ಪುಟ್ಟ ಮಕ್ಕಳೇ ಬನ್ನಿ, ನಿಮಗೆ ಟೋಲಿ ತಿನ್ನಿಸುತ್ತೇನೆಂದು ಹೇಳುತ್ತಾರಲ್ಲವೇ? ತಕ್ಷಣ ಎಲ್ಲರೂ ಓಡಿ ಬರುತ್ತಾರೆ. ಮಕ್ಕಳೇ ಬನ್ನಿ ಎಂದು ಈ ತಂದೆನೂ ಹೇಳುತ್ತಾರೆ. ನಿಮಗೆ ವೈಕುಂಠದ ಮಾಲೀಕ ಮಾಡುತ್ತೇನೆ ಅಂದ ಮೇಲೆ ಖಂಡಿತ ಎಲ್ಲರೂ ಓಡಿ ಬರುತ್ತಾರೆ. ನಾವು ಪತಿತರನ್ನು ಪಾವನ ಮಾಡಿಸಿ ಪಾವನ ಜಗತ್ತು ವಿಶ್ವದ ಮಾಲೀಕ ಮಾಡಲು ಬನ್ನಿ ಎಂದು ಕೂಗುತ್ತಾರೆ. ಈಗ ನಿಶ್ಚಯ ಇದೆ ಅಂದ ಮೇಲೆ ಒಪ್ಪಿಕೊಳ್ಳಬೇಕು. ಮಕ್ಕಳೇ ಕರೆದಿದ್ದಾರೆ, ನಾನು ಬರುವುದೇ ಮಕ್ಕಳಿಗಾಗಿ.
ಮಕ್ಕಳಿಗಷ್ಟೇ ಹೇಳುತ್ತಾರೆ, ನೀವು ಕರೆದಿದ್ದೀರಿ, ಈಗ ನಾನು ಬಂದಿದ್ದೇನೆ. ಪತಿತ ಪಾವನ ಎಂದು ತಂದೆಗಷ್ಟೇ ಹೇಳುತ್ತಾರಲ್ಲವೇ? ಗಂಗೆ ಇತ್ಯಾದಿಯ ನೀರಿನಿಂದ ನೀವು ಪಾವನರಾಗಲು ಸಾಧ್ಯವಿಲ್ಲ. ಅರ್ಧಕಲ್ಪ ನೀವು ಮರೆತು ಅರ್ಥ ಮಾಡಿಕೊಳ್ಳದೆ ಹೋದಿರಿ. ಭಗವಂತನನ್ನು ಹುಡುಕುತ್ತೀರಿ, ಆದರೆ ಯಾರದ್ದೇ ತಿಳುವಳಿಕೆಗೆ ಬರುವುದಿಲ್ಲ. ತಂದೆ ಹೇಳುತ್ತಾರೆ, ಹೇ ಮಕ್ಕಳೇ, ಅಂದ ಮೇಲೆ ಮಕ್ಕಳದ್ದು ಸಹ ಆ ಉಲ್ಲಾಸದಿಂದ ಹೇ ಬಾಬಾ ಎಂದು ಹೊರಬರಬೇಕು. ಆದರೆ ಅಷ್ಟು ಉಲ್ಲಾಸದಿಂದ ಹೊರಬರುವುದಿಲ್ಲ. ಇದಕ್ಕೆ ದೇಹಾಭಿಮಾನ ಎನ್ನಲಾಗುತ್ತದೆ, ದೇಹಿ ಅಭಿಮಾನಿ ಎಂದಲ್ಲ. ನೀವೀಗ ತಂದೆಯ ಸನ್ಮುಖದಲ್ಲಿದ್ದೀರಿ. ವಿಶ್ವಪಿತ ತಂದೆಯನ್ನು ನೆನಪು ಮಾಡುವುದರಿಂದ ಅಪರಿಮಿತದ ಚಕ್ರಾಧಿಪತ್ಯ ಸಹ ಖಂಡಿತ ನೆನಪಿಗೆ ಬರುತ್ತದೆ. ಅಂತಹ ತಂದೆಗೆ ಎಷ್ಟು ಪ್ರೀತಿಯಿಂದ ಪ್ರತ್ಯುತ್ತರ ನೀಡಬೇಕು. ತಂದೆ ನಿಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ. ಡ್ರಾಮಾನುಸಾರವಾಗಿ ಒಂದು ನಿಮಿಷ ಸಹ ಹಿಂದೆ ಮುಂದೆ ಆಗುವುದಕ್ಕೆ ಸಾಧ್ಯವಿಲ್ಲ. ಓ ತಂದೆ, ದಯೆ ಮಾಡು, ಬಿಡುಗಡೆ ಮಾಡು, ನಾವೆಲ್ಲರೂ ರಾವಣನ ಸಂಕೋಲೆಯಲ್ಲಿದ್ದೇವೆ, ತಾವು ನಮ್ಮ ಮಾರ್ಗದರ್ಶಿಯಾಗಿ ಎಂದು ಎಲ್ಲರೂ ಹೇಳುತ್ತಾರೆ. ಅಂದ ಮೇಲೆ ತಂದೆ ಮಾರ್ಗದರ್ಶಿಯೂ ಆಗುತ್ತಾರೆ. ಎಲ್ಲರೂ ಓ ಬಿಡುಗಡೆದಾತ, ಓ ಮಾರ್ಗದರ್ಶಿ, ಬಂದು ನಮ್ಮ ಮಾರ್ಗದರ್ಶಿಯಾಗು ಎಂದು ಅವರನ್ನು ಕರೆಯುತ್ತಾರೆ. ನಮ್ಮನ್ನು ಸಹ ಜೊತೆಯಲ್ಲಿ ಕರೆದುಕೊಂಡು ಹೋಗು. ಈಗ ನೀವು ಸಂಗಮದಲ್ಲಿದ್ದೀರಿ. ತಂದೆ ಸತ್ಯುಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ಕಲಿಯುಗ ಇದೆ, ಕೋಟ್ಯಾಂತರ ಮನುಷ್ಯರಿದ್ದಾರೆ. ಸತ್ಯುಗದಲ್ಲಂತೂ ಕೇವಲ ಕಡಿಮೆ ದೇವತೆಗಳೇ ಇದ್ದರು. ಅಂದ ಮೇಲೆ ಖಂಡಿತ ವಿನಾಶ ಆಗಿರಬೇಕು. ಅದು ಸಹ ಸನ್ಮುಖದಲ್ಲಿದೆ. ಅದರದ್ದೇ ಗಾಯನವಿದೆ, ವಿಜ್ಞಾನದ ಜಂಬ. ಎಷ್ಟೊಂದು ಬುದ್ಧಿಯಿಂದ ಬುದ್ಧಿಶಕ್ತಿಯನ್ನು ಪ್ರದರ್ಶಿಸುತ್ತಿರುತ್ತಾರೆ. ಅದು ಯಾದವರ ಸಂಪ್ರದಾಯವಾಗಿದೆ. ನಂತರ ಇತಿಹಾಸ ಪುನರಾವೃತ್ತಿ ಆಗಬೇಕು. ಈಗಂತೂ ಸತ್ಯುಗದ ಇತಿಹಾಸ ಪುನರಾವೃತ್ತಿ ಆಗಬೇಕು. ನೀವು ತಿಳಿಯುತ್ತೀರಿ, ನಾವು ಹೊಸ ಜಗತ್ತಿನಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆಯುವ ಪುರುಷಾರ್ಥ ಮಾಡುತ್ತಿದ್ದೇವೆ. ಖಂಡಿತ ಪವಿತ್ರರಾಗಬೇಕು. ಈ ಪತಿತ ಜಗತ್ತಿನ ವಿನಾಶ ಖಂಡಿತ ಆಗಬೇಕೆಂದು ನೀವು ತಿಳಿಸುತ್ತೀರಿ. ನಿಮ್ಮ ಮಕ್ಕಳು ಇತ್ಯಾದಿ ಅಂತೂ ಬದುಕಿರುವುದಿಲ್ಲ, ಯಾರೂ ವಾರಸುದಾರರಾಗುವುದಿಲ್ಲ, ವಿವಾಹ ಇತ್ಯಾದಿ ಮಾಡಿಕೊಳ್ಳುವುದಿಲ್ಲ.
ಬಹಳ ಹೋಯಿತು, ಬಾಕಿ ಸ್ವಲ್ಪ ಉಳಿದುಕೊಂಡಿದೆ. ಸ್ವಲ್ಪ ಸಮಯ ಇದೆ, ಅದರದ್ದು ಸಹ ಲೆಕ್ಕ ಇದೆ. ಮೊದಲು ಈ ರೀತಿ ಹೇಳುತ್ತಿದ್ದರು, ಈಗ ಸಮಯ ಕಡಿಮೆ ಇದೆ. ಮೊದಲಿನವರು ಯಾರು ಶರೀರ ಬಿಟ್ಟು ಹೋಗಿದ್ದಾರೆ, ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ಜನ್ಮ ತೆಗೆದುಕೊಂಡಿದ್ದಾರೆ. ಕೆಲವರು ಇಲ್ಲಿ ಬಂದೂ ಇರಬೇಕು, ಇಲ್ಲಿಂದಲೇ ಅಗಲಿ ಹೋಗಿದ್ದರು ಎಂದು ಕಾಣಬರುತ್ತದೆ. ಅವರಿಗೆ ಜ್ಞಾನದ ಹೊರತು ಮಜಾ ಬರುವುದಿಲ್ಲ. ತಾಯಿ ತಂದೆಗೂ ಹೇಳುತ್ತಾರೆ, ನಾವಂತೂ ಇಲ್ಲಿಗೆ ಹೋಗುತ್ತೇವೆ. ಇದಂತೂ ಸಹಜವಾಗಿ ತಿಳಿದುಕೊಳ್ಳಬೇಕಿರುವ ವಿಚಾರಗಳಾಗಿವೆ. ಖಂಡಿತ ವಿನಾಶ ಆಗಲೇಬೇಕು. ಯುದ್ಧದ ತಯಾರಿಯನ್ನು ಸಹ ನೋಡುತ್ತಿದ್ದೀರಿ. ಅರ್ಧ ಖರ್ಚಂತೂ ಇವರುಗಳ ಈ ಯುದ್ಧದ ಸಾಮಾನಿನಲ್ಲಿಯೇ ಉಪಯೋಗಿಸುತ್ತಾರೆ. ವಿಮಾನ ಮುಂತಾದವುಗಳನ್ನು ಹೇಗೆ ಮಾಡುತ್ತಾರೆ? ಮನೆಯಲ್ಲಿ ಕುಳಿತುಕೊಂಡೇ ಎಲ್ಲ ಸಮಾಪ್ತಿ ಆಗುತ್ತದೆಂದು ಹೇಳುತ್ತಾರೆ. ಅಂತಂತಹ ವಸ್ತುಗಳನ್ನು ತಯಾರಿಸುತ್ತಿರುತ್ತಾರೆ. ಏಕೆಂದರೆ ಆಸ್ಪತ್ರೆ ಇತ್ಯಾದಿಯಂತೂ ಇರುವುದಿಲ್ಲ. ಡ್ರಾಮಾದಲ್ಲಿ ಇವರಿಗೂ ಸಹ ಒಂದು ರೀತಿ ತಂದೆಯ ಸೂಚನೆ ಸಿಗುತ್ತದೆ. ಅದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಕಾಯಿಲೆ ಆಗದಿರುವಂತಾಗಲಿ ಎಂದು ತಿಳಿಯುತ್ತಾರೆ. ಎಲ್ಲರೂ ಖಂಡಿತ ಸಾಯಬೇಕು. ರಾಮನೂ ಹೋದ, ರಾವಣನೂ ಹೋದ. ಯಾರು ಯೋಗದಲ್ಲಿದ್ದು ಆಯಸ್ಸನ್ನು ಹೆಚ್ಚಿಸಿಕೊಳ್ಳುತ್ತಾರೆ ಅವರದ್ದು ಖಂಡಿತ ಹೆಚ್ಚಾಗುತ್ತದೆ. ತನ್ನ ಖುಷಿಯಿಂದ ಶರೀರವನ್ನು ಬಿಟ್ಟು ಬಿಡುತ್ತಾರೆ. ಬ್ರಹ್ಮಜ್ಞಾನಿಯ ಉದಾಹರಣೆಯನ್ನು ತಿಳಿಸುವಂತೆ ಅವರು ಕೂಡ ಬ್ರಹ್ಮತತ್ವದಲ್ಲಿ ಹೋಗಲು ಆ ರೀತಿ ಖುಷಿಯಿಂದ ಶರೀರವನ್ನು ಬಿಡುತ್ತಾರೆ. ಆದರೆ ಬ್ರಹ್ಮತತ್ವಕ್ಕೆ ಯಾರೂ ಹೋಗುವುದಿಲ್ಲ, ಪಾಪ ತುಂಡಾಗುವುದಿಲ್ಲ. ಮತ್ತೂ ಸಹ ಪುನರ್ಜನ್ಮವನ್ನು ಇಲ್ಲಿಯೇ ತೆಗೆದುಕೊಳ್ಳುತ್ತಾರೆ. ಪಾಪವನ್ನು ತುಂಡು ಮಾಡುವ ಯುಕ್ತಿಯನ್ನು ತಂದೆ ತಿಳಿಸುತ್ತಾರೆ. ನನ್ನೊಬ್ಬನನ್ನು ನೆನಪು ಮಾಡಿ ಹಾಗೂ ಯಾರನ್ನೂ ನೆನಪು ಮಾಡಬೇಡಿ. ಲಕ್ಷ್ಮೀನಾರಾಯಣರನ್ನು ಸಹ ನೆನಪು ಮಾಡಬಾರದು. ಈ ಪುರುಷಾರ್ಥದಿಂದ ನಾವು ಈ ಪದವಿಯನ್ನು ಪಡೆಯುತ್ತಿದ್ದೇವೆಂದು ನೀವು ತಿಳಿಯುತ್ತೀರಿ. ಸ್ವರ್ಗದ ಸ್ಥಾಪನೆ ಆಗುತ್ತಿದೆ. ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿ ನಾವು ಈ ಪದವಿಯನ್ನು ಪಡೆಯಲು ಓದುತ್ತಿದ್ದೇವೆ. ಅವರುಗಳ ಯಾವ ರಾಜ್ಯ ಮನೆತನ ನಡೆಯುತ್ತದೆ ಅದನ್ನು ತಂದೆ ಸಂಗಮದಲ್ಲಿ ಈಗ ಸ್ಥಾಪನೆ ಮಾಡಿದ್ದಾರೆ. ನೀವು ಭಾಷಣವನ್ನು ಸಹ ಇದೇ ರೀತಿ ಮಾಡಿ.
ಅದು ನಿಖರವಾಗಿ ಯಾರದ್ದಾದರೂ ಬುದ್ಧಿಯಲ್ಲಿ ಕುಳಿತುಕೊಳ್ಳಬೇಕು. ಈ ಸಮಯದಲ್ಲಿ ನಾವು ಈಶ್ವರೀಯ ಸಂಪ್ರದಾಯ ಹಾಗೂ ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿ ಸಹೋದರ ಸಹೋದರಿ ಆಗಿದ್ದೇವೆ. ನಾವಾತ್ಮಗಳೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ. ಬ್ರಹ್ಮಕುಮಾರ ಕುಮಾರಿಯರದ್ದು ವಿವಾಹ ಆಗುವುದಿಲ್ಲ. ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಹೇಗೆ ಬೀಳುತ್ತಾರೆ? ಕಾಮದ ಅಗ್ನಿಯಲ್ಲಿ ಸುಡುತ್ತಾರೆ ಎಂದು. ಆದರೆ ಒಂದು ಬಾರಿ ನಾವು ಬಿದ್ದರೆ ಸಂಪಾದನೆ ಸಮಾಪ್ತಿಯಾಗುತ್ತದೆ ಎಂಬ ಭಯ ಇರುತ್ತದೆ. ಕಾಮವಿಕಾರಕ್ಕೆ ಸೋತರೆ ಪದವಿ ಭ್ರಷ್ಟವಾಗುತ್ತದೆ. ಎಷ್ಟು ದೊಡ್ಡ ಸಂಪಾದನೆಯಾಗಿದೆ. ಮನುಷ್ಯ ಪದಮ ಕೋಟಿಯನ್ನು ಸಂಪಾದಿಸುತ್ತಾನೆ. ಸ್ವಲ್ಪ ಸಮಯದಲ್ಲಿ ಇದೆಲ್ಲ ಸಮಾಪ್ತಿ ಆಗುವುದಿದೆ ಎಂಬುದು ಅವರಿಗೇನು ಗೊತ್ತಿದೆ? ಬಾಂಬ್ಸ್ ಮಾಡುವವರು ಸಹ ತಿಳಿಯುತ್ತಾರೆ, ಈ ಜಗತ್ತು ಸಮಾಪ್ತಿಯಾಗಬೇಕಿದೆ. ನಮಗೆ ಯಾರು ಪ್ರೇರಕರಿದ್ದಾರೆ, ನಾವು ತಯಾರಿ ಮಾಡುತ್ತಿರುತ್ತೇವೆ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಜ್ಞಾನವನ್ನು ಮೆಲುಕು ಹಾಕಬೇಕು ಅಂದರೆ ವಿಚಾರ ಸಾಗರ ಮಂಥನ ಮಾಡಬೇಕು. ಪರಸ್ಪರದಲ್ಲಿ ಜ್ಞಾನದ ಆತ್ಮೀಯ ವಾರ್ತಾಲಾಪ ಮಾಡಿದ ನಂತರ ಅನ್ಯರಿಗೆ ತಿಳಿಸಬೇಕು. ಬೇಜವಾಬ್ದಾರಿತನ ಅಥವಾ ಆಲಸ್ಯವನ್ನು ಬಿಟ್ಟು ಬಿಡಬೇಕು. ಎರಡು, ದೇಹಿ ಅಭಿಮಾನಿಯಾಗಿ ಬಹಳ ಉಲ್ಲಾಸದಿಂದ ತಂದೆಯನ್ನು ನೆನಪು ಮಾಡಬೇಕು. ತಂದೆ ನಮ್ಮನ್ನು ಕವಡೆಯಿಂದ ವಜ್ರದಂತೆ ಮಾಡಲು ಬಂದಿದ್ದಾರೆ ಎಂಬುದೇ ನಶೆಯಲ್ಲಿ ಸದಾ ಇರಬೇಕು. ನಾವು ಈಶ್ವರಿಯ ಸಂತಾನರಾಗಿದ್ದೇವೆ. ವರದಾನ: ಜ್ಞಾನ ಸೂರ್ಯ ಜ್ಞಾನ ಚಂದ್ರಮನ ಜೊತೆ ಜೊತೆಗಾರರಾಗಿ ರಾತ್ರಿಯನ್ನು ಹಗಲನ್ನಾಗಿ ಮಾಡುವಂತಹ ಆತ್ಮೀಯ ಜ್ಞಾನ ನಕ್ಷತ್ರ ಆಗಿರಿ. ಜ್ಞಾನ ಸೂರ್ಯ ಜ್ಞಾನ ಚಂದ್ರಮನ ಜೊತೆ ಜೊತೆಗಾರರಾಗಿ ರಾತ್ರಿಯನ್ನು ಹಗಲನ್ನಾಗಿ ಮಾಡುವಂತಹ ಆತ್ಮೀಯ ಜ್ಞಾನ ನಕ್ಷತ್ರ ಆಗಿರಿ. ಹೇಗೆ ಆ ನಕ್ಷತ್ರ ರಾತ್ರಿ ಹೊತ್ತು ಪ್ರಕಟವಾಗುತ್ತದೆ, ಅದೇ ರೀತಿ ತಾವು ಆತ್ಮೀಯ ಜ್ಞಾನ ನಕ್ಷತ್ರ, ಹೊಳೆಯುತ್ತಿರುವ ನಕ್ಷತ್ರ ಬ್ರಹ್ಮನ ರಾತ್ರಿಯಲ್ಲಿ ಪ್ರಕಟವಾಗುತ್ತೀರಿ. ಆ ನಕ್ಷತ್ರ ರಾತ್ರಿಯನ್ನು ಹಗಲು ಮಾಡುವುದಿಲ್ಲ. ಆದರೆ ತಾವು ಜ್ಞಾನ ಸೂರ್ಯ ಜ್ಞಾನ ಚಂದ್ರಮನ ಜೊತೆ ಜೊತೆಗಾರರಾಗಿ ರಾತ್ರಿಯನ್ನು ಹಗಲನ್ನಾಗಿ ಮಾಡುತ್ತೀರಿ.
ಅದು ಆಕಾಶದ ನಕ್ಷತ್ರ ಆಗಿದೆ. ತಾವು ಧರಣಿಯ ನಕ್ಷತ್ರ ಆಗಿದ್ದೀರಿ. ಅದು ಪ್ರಕೃತಿಯ ಶಕ್ತಿಯಾಗಿದೆ. ತಾವು ಪರಮಾತ್ಮ ನಕ್ಷತ್ರ ಆಗಿದ್ದೀರಿ. ಹೇಗೆ ಪ್ರಕೃತಿಯ ತಾರಾಮಂಡಲದಲ್ಲಿ ಅನೇಕ ಪ್ರಕಾರದ ನಕ್ಷತ್ರ ಹೊಳೆಯುತ್ತಿರುವುದು ಕಾಣಿಸುತ್ತದೆ, ಅದೇ ರೀತಿ ತಾವು ಪರಮಾತ್ಮ ತಾರಾಮಂಡಲದಲ್ಲಿ ಹೊಳೆಯುತ್ತಿರುವ ಆತ್ಮೀಯ ನಕ್ಷತ್ರ ಆಗಿದ್ದೀರಿ. ಸ್ಲೋಗನ್: ಸೇವೆಯ ಅವಕಾಶ ತೆಗೆದುಕೊಳ್ಳುವುದು ಅಂದರೆ ಆಶೀರ್ವಾದಗಳಿಂದ ಜೋಳಿಗೆಯನ್ನು ತುಂಬಿಸಿಕೊಳ್ಳುವುದು. ಸೇವೆಯ ಅವಕಾಶ ತೆಗೆದುಕೊಳ್ಳುವುದು ಅಂದರೆ ಆಶೀರ್ವಾದಗಳಿಂದ ಜೋಳಿಗೆಯನ್ನು ತುಂಬಿಸಿಕೊಳ್ಳುವುದು.
ಓಂ ಶಾಂತಿ.